ಶಿವಮೊಗ್ಗ ತಾಲೂಕು 11ನೆಯ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಕ್ಕೆ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಶ್ರೀರಾಮಕೃಷ್ಣ ವಿದ್ಯಾನಿಕೇತನ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹೊಸಮನೆ ಇವರನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರು ಕಾರ್ಯಕ್ರಮಕ್ಕೆ ಆಮಂತ್ರಿಸಿದರು. ಇನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಾಂಸ್ಕೃತಿಕ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್ತು, ಸ್ಯಾನ್ ಜೋಸ್ ಪ್ರೌಢಶಾಲಾ ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ನಡೆಯಲಿರುವ ಶಿವಮೊಗ್ಗ ತಾಲೂಕು 11ನೆಯ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ದಿನಾಂಕ 11 ಶನಿವಾರದಂದು ಸ್ಯಾನ್ ಜೋಸ್ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಹ್ವಾನಿಸಿದರು.
ಈ ಬಗ್ಗೆ ಶೋಭಾ ವೆಂಕಟರಮಣ ಅವರೇ, ಬಿ ಚಂದ್ರೇಗೌಡ್ರೆ, ಸಂಗಮೇಶ್ವರ್ ಅವರೇ, ಮಹಾದೇವಿ ಅವರೇ, ಮಂಜಪ್ಪನವರೇ, ಗಣೇಶು, ರಾಮಪ್ಪಗೌಡ್ರೆ, ಎಲ್ಲಿ ನಿಮ್ಮಮ್ಮ?
ಬನ್ನಿ ಅವರಮ್ಮ. ರಮೇಶ್, ಶೈಲಜಾ, ಮೌಸಿನ ಬಂದಮ್ಮ.
ಅಲ್ಲ,
ಚೆನ್ನಾಗಿ ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡಿದ್ದೆ.
ಸರ್ ಬಮ್ಮ ಇಲ್ಲಿ ಬಾ.
ಹೊಸಮನೆ ಇವರ ಅಕ್ಕ, ಬಹುಶಃ ಅವರು ಕೂಡ 5ನೇ ತರಗತಿಯಿಂದ 10ನೇ ತರಗತಿಯವರೆಗೂ ನಮ್ಮ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರತಿನಿಧಿಸ್ತಾ ಇದ್ದಂಥವ್ರು. ಅದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಅವಕಾಶಗಳು ನಿಮ್ಮೆಲ್ಲರಿಗೂ ಇದೆ, ಆಯ್ತಾ? ನಿಮ್ಮೆಲ್ಲರಿಗೂ ಇದೆ. ನಿಮ್ಮೆಲ್ಲರೊಳಗೂ ಪ್ರತಿಭೆ ಇದೆ. ಒಬ್ಬ ಕತೆಗಾರ ಇದ್ದಾನೆ, ಒಬ್ಬ ಕವಿ ಇದ್ದಾನೆ, ಒಬ್ಬ ಕಾದಂಬರಿಕಾರ ಇದ್ದಾನೆ, ಅಥವಾ ಒಬ್ಬ ಪ್ರಬಂಧ ಬರೆಯುವಂತ ಇದ್ದಾನೆ, ಒಳ್ಳೆ ಮಾತುಗಾರರಿದ್ದಾರೆ ಅಲ್ವಾ? ಅದನ್ನ ನೀವು ಓದಿನ ಜೊತೆಗೆ ಅದನ್ನ ತಮ್ಮದಾಗಿಸ್ಕೊಳ್ಬೇಕು. ಅವಾಗ ನಿಮ್ಮ ಓದಿಗೂ ಕೂಡ ಒಂದು ದೊಡ್ಡ ಶಕ್ತಿ ಬರುತ್ತೆ, ದೊಡ್ಡ ಶಕ್ತಿ ಬರುತ್ತೆ. ಬಹಳ ಜನ ಹೇಳ್ತಾರೆ, ಅಯ್ಯೋ ನೀವೆಲ್ಲ ಅಯ್ಯೋ ಮಕ್ಕಳನ್ನ ಸಮ್ಮೇಳನ ಅದು ಇದು ಅಂತೇಳಿ ನೀವು ಅಲ್ಲಿ ಅಖಿಲ ಭಾರತ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ಪೂಜ್ಯ ಸ್ವಾಮೀಜಿಯವರು ಒಂದು ಬೆಳ್ಳಿ ರಥದ ಮೇಲೆ ಕೂತಿದ್ರೆ, ನಮ್ಮ ಮಕ್ಕಳು ಯಾರು ಸಮ್ಮೇಳನ ಅಧ್ಯಕ್ಷರು, ಉದ್ಘಾಟಕರು, ಗೋಷ್ಠಿ ಅಧ್ಯಕ್ಷರು, ಅವರಿಗೆಲ್ಲ ಒಂದು ಬೆಳ್ಳಿ ರಥ. ನಮ್ಮ ಮಕ್ಕಳು ಸ್ಥಾನದಲ್ಲಿದ್ದಾರೆ. ಇದು ನಡೆಯುವಂತ 11ನೇ ತಾರೀಕು.
ಬಹುಶಃ ನಡೆದು ಬಂದು ಇದು 20ನೇ ವರ್ಷದ ಸಮ್ಮೇಳನವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಶ್ರೀ ಶ್ರೀ ಪ್ರಸನ್ನತ ಸ್ವಾಮೀಜಿಯವರು ಅವರ ಪ್ರೇರಣೆಯಿಂದ 19 ವರ್ಷಗಳ ಹಿಂದೆ ಮಕ್ಕಳ ಸಮ್ಮೇಳನವನ್ನು ಮೊದಲ ಬಾರಿಗೆ ಶಿವಮೊಗ್ಗದಲ್ಲಿ ಸಂಘಟನೆ ಮಾಡಿದ್ರು. ಅನಂತರ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಭದ್ರಾವತಿಯಲ್ಲಿ ಈಗಿನ್ನೂ ನಾನು ಉದ್ಘಾಟನೆ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಅಲ್ಲಿ ಕೂಡ 11ನೇ ವರ್ಷದ ತಾಲೂಕು ಸಮ್ಮೇಳನ ನಡೀತಾ ಇದೆ. ಶಿವಮೊಗ್ಗದಲ್ಲೂ ಅದೇ ರೀತಿ ಬೇರೆ ಬೇರೆ ಎಲ್ಲ ತಾಲೂಕುಗಳಲ್ಲಿ, ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಡೀತಿದೆ. ಈ ಸಮ್ಮೇಳನಕ್ಕೆ ಮುಂಚೆ ನಾವು ಅನೇಕ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಪಠ್ಯದ ಮೂಲಕ ಮಕ್ಕಳು ಸಾಹಿತ್ಯದ ಕಡೆ ತಮ್ಮ ಒಲವನ್ನ ಹೆಚ್ಚಿಸ್ಕೋಬೇಕು.
ಹಾಗೆ ನಮ್ಮ.